ಬನ್ನಿ ಹರೀಶ್, ಹೋಗೋಣ. ಎಲ್ಲಿ ಕರ್ಕೊಂಡು ಹೋಗ್ತೀರಾ? ನಮ್ಮ ಲೈಫು ಚೆನ್ನಾಗಿರುತ್ತೆ ಅಲ್ವಾ ಹರೀಶ್? ನಾವಿಬ್ರು ಮುಂದೆ ಹೆಂಗೆ ಬದುಕಬೇಕು ಗೊತ್ತಾ? ಒಂದು ಪುಟ್ಟ ಮನೆ, ನಿಮ್ಗೊಂದು ಕೆಲಸ ಇರಬೇಕು, ಅದರಲ್ಲಿ ಬರೋ ಸಂಬಳದಲ್ಲಿ ನಾವು ನೆಮ್ಮದಿಯಾಗಿ ಜೀವನ ಮಾಡಬೇಕು. ಆಮೇಲೆ ನಿಮ್ಮ ಥರ ನಿಮ್ಮ ಮುದ್ದಾದ ಮಗ ಹುಟ್ಟಬೇಕು. ಅವನು ಬೆಳೆದು ದೊಡ್ಡವನಾಗಿ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡು ತಾನೆ ಅನ್ನೋ ಆಸೆ ಇಟ್ಕೊಂಡಿರ್ತೀವಿ. ನಮ್ಮಿಬ್ಬರಿಗೂ ವಯಸ್ಸಾಗಿರುತ್ತೆ, ದುಡಿಯೋಕೆ ಮೈಯಕ್ಕೆ ಶಕ್ತಿನೇ ಇರಲ್ಲ ನಿಮ್ಮಮ್ಮನ ಹಾಗೆ. ಆಗ ಅದೇ ಟೈಮಲ್ಲಿ ಯಾವುದಾದ್ರೂ ಹುಡುಗಿನ ಪ್ರೀತಿಸಿ ಮದುವೆ ಆಗ್ಬಿಟ್ಟ, ಇದೇ ಥರ ಓಡೋಗಿ ನಮ್ಮನ್ನು ಬಿಟ್ಟು ಹೀಗೆ ಓಡೋದ್ರೆ ಆಗ ನಮ್ಮಿಬ್ಬರ ಪರಿಸ್ಥಿತಿ ಏನು ಅಂತ ಹೇಳು ನೀನೇನೆ. ದುಡಿಯೋಕೆ ಮೈಯಲ್ಲಿ ಶಕ್ತಿ ಇಲ್ಲದೆ, ಇನ್ನೊಬ್ರ ಥರ ಭಿಕ್ಷೆ ಬೇಡೋಕ್ಕೂ ಆಗದೆ ಮನ್ಸಿಲ್ದೇನೆಯ ಆ ಪರಿಸ್ಥಿತಿ ಏನಾಗಬಹುದು ಸ್ವಲ್ಪನಾದ್ರೂ ಯೋಚನೆ ಮಾಡು. ನಮ್ಮ ಹಾಗೆ ಅಲ್ವಾ ನಿಮ್ಮಮ್ಮನೂ ಕೂಡ. ನಿಮ್ಮಮ್ಮ ನಿಮಗೆ ಸಾವಿರ ಕನಸು ಕಟ್ಕೊಂಡಿದ್ದಾರೆ. ಈಗ ನೀವು ಅವರನ್ನ ಬಿಟ್ಟು ನಮ್ಮ ಜೊತೆನೆ ಬಂದರೆ ಅವರು ಬದುಕಬೇಕಾ? ಮೊದಲೇ ನನ್ನ ಕಷ್ಟ ಸುಖ ಹಂಚ್ಕೊಳ್ಳಬೇಕು. ಗಂಡ ಇಲ್ದೇನೆ ಗಂಡನೇ ಇಲ್ಲ ನಿಮ್ಮಮ್ಮಂಗೆ. ನಿಮ್ಮಪ್ಪ ಈಗ ಇದ್ದಿದ್ರೆ ಅದೊಂಥರ ಲೆಕ್ಕ ಇತ್ತು. ನಿಮ್ಮಪ್ಪನೂ ಕೂಡ ಇಲ್ಲ. ಬೆಟ್ಟದಷ್ಟು ನೋವು ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ಇಂಥ ಟೈಮಲ್ಲಿ ನೀವು ಇನ್ನೂ ಹೆಚ್ಚು ನೋವು ಕೊಟ್ಟರೆ ಅವರು ಬದುಕ್ತಾರ ಹೇಳು? ಅವರನ್ನ ಕೋಪ ಪಾಪ ನಮ್ಮನ್ನು ಸುಡದೆ ಬಿಡಲ್ಲ, ಸರಿನಾ? ಹಿರಿಯರು ಶಾಪ ಒಳ್ಳೇದಲ್ಲ. ಇವತ್ತು ನಾವು ಅವರಿಗೆ ನೋವು ಕೊಟ್ಟು ದೂರ ಹೋಗಿ ನೆಮ್ಮದಿಯಾಗಿ ಬದುಕ್ಬೋದು. ಆದರೆ ಆ ನೋವು ಕಣ್ಣೀರು ನಮಗೆ ಯಾವತ್ತೂ ಒಳ್ಳೇದು ಮಾಡಲ್ಲ. ದಯವಿಟ್ಟು ನನ್ನನ್ನು ಮರ್ತ್ಬಿಡಿ ನೀವು. ನೀವು ನಿಮ್ಮ ಪಾಡಿಗೆ ನೀವು ಅಮ್ಮ ಹೇಳಿದ ಹಾಗೆ ಮದುವೆ ಆಗಿ. ಇದರಿಂದ ನನಗೇನು ಬೇಜಾರಿಲ್ಲ. ಮೋಸನೂ ಆಗೋದಿಲ್ಲ. ನೀವು ನನಗೆ ಮೋಸ ಮಾಡಿದಿರ ಅಂದ್ಕೊಳ್ಳೋದಿಲ್ಲ. ಅಟ್ಲೀಸ್ಟ್ ಒಂದು ಜೀವ ಉಳಿತಲ್ಲ ನನ್ನಿಂದ ಅನ್ನೋ ಆತ್ಮ ತೃಪ್ತಿ ನನಗಿದೆ. ಅಷ್ಟು ಸಾಕು ನನಗೆ.
ಸರಿ ಸರಿ, ನೀವು ಆಗಿದ್ರೆ ಬರಲ್ವಲ್ಲ ನನ್ನ ಜೊತೆ, ಬರೋದು ಬೇಡ ಬಿಡಿ. ನನಗೂ ನಿಮ್ಮನ್ನು ಮರೆತು ಬದುಕೋಕ್ಕೂ ಇಷ್ಟ ಇಲ್ಲ, ಸರಿನಾ? ಅದಕ್ಕೆ ಇಷ್ಟ ಇಲ್ದಿರೋ ಮದುವೆನೂ ಆಗೋಕ್ಕೂ ನನಗೆ ಇಷ್ಟ ಇಲ್ಲ. ಅವ್ರೇನು ಸಾಯೋದು, ಎಲ್ಲರ್ಕಿನ್ನ ಮೊದಲೇ ನಾನೇ ಸತ್ತೋಗ್ತೀನಿ. ಆಗ ಅವಳನ್ನು ಮದುವೆ ಆಗು ಅನ್ನೋ, ಅವಳನ್ನು ಮದುವೆ ಆಗಬೇಡ ಅಂತ ಎದುರಿಸೋಕ್ಕೂ ಬರಲ್ಲ ಅಲ್ವಾ? ಸರಿ, ನೀವೆಲ್ಲ ನಿಮ್ಮ ನಿಮ್ಮ ಆಟ ಕಡೆನೇ ಗಮನ ಕೊಡಿ. ನಾನು ನನ್ನ ತೀರ್ಮಾನ ಆದಷ್ಟು ಬೇಗ ನಾನು ತಿಳಿಸ್ತೀನಿ ನಿಮಗೆಲ್ಲಾನು.
ಏನು ಹಾಗಂದ್ರೆ ನನ್ನನ್ನೇನು ಎದುರಿಸ್ತಾ ಇದ್ದೀರಾ ನೀವು? ಈಗೆಲ್ಲ ಸಾಯ್ತೀನಿ ಅನ್ನೋದು ಏಡಿಗಳು ಮಾತ್ರ. ನಾನೇನು ಅನ್ಕೊಂಡಿದ್ದೆ ನಿಮ್ಮನ್ನ ತುಂಬಾ ಧೈರ್ಯವಂತ ಅನ್ಕೊಂಡಿದ್ರಿ. ಬಟ್ ನೀವು ಸಣ್ಣ ಸಣ್ಣ ಸಮಸ್ಯೆಗಳಿಗೆಲ್ಲ ಸಾವನ್ನೇ ಆಯ್ಕೆ ಮಾಡ್ಕೊಂತೀರ ಅಂದ್ರೆ ನಿನ್ನೆ ಮೊನ್ನೆ ಬಂದವಳು ನಾನು. ನನಗೋಸ್ಕರ 9 ತಿಂಗಳು ಹೊತ್ತು ಎತ್ತು ಸಾಕಿದವ್ರನ್ನೇ ತಾಯಿನೇ ಬಿಟ್ಟು ಸಾಯ್ತೀನಿ ಅಂತೀರಲ್ಲ ನೀವು. ಗ್ರೇಟ್ ಕಣ್ರಿ ನೀವು. ಎಲ್ರಿಗೂ ನಿಮ್ಮಂತ ಗಂಡು ಮಕ್ಕಳೇ ಹುಟ್ಟಬೇಕು. ಜಗತ್ತಿನಲ್ಲಿರುವ ಅಪ್ಪ ಅಮ್ಮ ಎಲ್ಲ ಬೀದಿಗೆ ಬೀಳ್ಬೇಕಂತೆ. ಸರಿ, ನೀವು ನಿಮ್ಮ ಪ್ರೀತಿನೇ ನಾವು ಒಪ್ತೀನಿ. ನಿಮ್ಮ ಪ್ರಕಾರ ನಾವಿಬ್ರು ಮದುವೆ ಆದರೆ ಮಾತ್ರ ನಮ್ಮ ಪ್ರೀತಿ ಉಳಿಯುತ್ತೆ, ಇಲ್ಲಿದ್ದಿದ್ರೆ ಉಳಿಯಲ್ಲ ಅಲ್ವಾ? ಸುಮ್ಮನೆ ಇದೆಲ್ಲ ಬಿಡಿ. ಈ ಪ್ರೀತಿ ಪ್ರೇಮ ಎಲ್ಲ 4 ದಿನ ಅಷ್ಟೇ. ಆ 4 ದಿನದಲ್ಲಿ ಪ್ರೀತಿಗೆ ಫ್ಯಾಮಿಲಿ ಅವರ ಬಲಿ ಕೊಡ್ಬೇಕೇನ್ರಿ? ಬೇಡ, ಬಲಿ ಕೊಡೋದು ಬೇಡ. ನಮ್ಮಿಬ್ರು ಮದುವೆ ಆದ್ರೂ ಬಿಟ್ಟು ನೀವೇ ನನ್ನ ಗಂಡ, ನಾನೇ ನಿಮ್ಮ ಹೆಂಡತಿ. ನಾವಿಬ್ರು ಮನ್ಸಲ್ಲೇ ಮದುವೆ ಆಗಿ ತುಂಬ ದಿನ ಆಗಿದೆ ನಮ್ಗಲ್ಲ. ಮನ್ಸಿನಲ್ಲಿ ಯಾರೋ ನಮ್ಮಿಬ್ಬರನ್ನು ದೂರ ಮಾಡೋಕೆ ಆಗಲ್ಲ. ಹಾಗಂತ ನಾವು ನಮ್ಮ ಸ್ವಾರ್ಥಕ್ಕೆ ಇನ್ನೊಬ್ಬರನ್ನ ಜೀವನ ಬಲಿ ಕೊಡ್ಬೇಕೇನ್ರಿ ಅಲ್ವಾ? ಪ್ಲೀಸ್ ಹರೀಶ್, ನೀವು ನಿಜಕ್ಕೂ ನಿಮ್ಮ ಪ್ರೀತಿಗೆ ಬೆಲೆ ಕೊಡಬೇಕು ಅಂದ್ರೆ ಅಮ್ಮ ಹೇಳಿದ ಮಾತ ಕೇಳಿ. ಹಾಗೆ ಇನ್ನೊಂದು ಮಾತು, ನೀವೇನಾದರೂ ದುಡುಕಿ ಬೇರೆ ಆಲೋಚನೆ ಮಾಡಿದರೆ ನನ್ನ ನಾಣೆ ನಿಮ್ಮ ಮನಸ್ಸಲ್ಲಿ ಇನ್ನೊಂದು ದಿನ ಸಾಯ ಯೋಚನೆ ಕೂಡ ಬಂದರೆ ಆವತ್ತು ನಿಮ್ಮ ಖುಷಿ ನಿಮ್ಮ ಪಾಲಿಗೆ ಸತ್ತೋದ್ಲು ಅಂತ ತಿಳ್ಕೊಳ್ಳಿ.
ಖುಷಿ ಅವರೇ, ನಿಮಗೆ ನಮ್ಮ ಮನಸ್ಥಿತಿ ಅರ್ಥನೇ ಆಗ್ತಿಲ್ಲ. ಪ್ಲೀಸ್ ಕಣ್ರಿ, ನನಗೆ ಇಷ್ಟು ಈಸಿಯಾಗಿ ಇನ್ಯಾರಿಗೂ ಬಿಟ್ಕೊಡ್ಬೇಡಿ ಕಣ್ರಿ. ಬಿಟ್ಕೊಡ್ತೀನಿ ಅಂದ್ಕೊಂಡೇ ಇರಲಿಲ್ಲ ಕಣ್ರಿ. ಪ್ಲೀಸ್ ಹೇಗಾದರೂ ನನ್ನನ್ನು ಈ ಸಿಚುವೇಶನಿಂದ ಕಾಪಾಡಿ. ನನಗೆ ಇವಳು ಅಂದ್ರೇ ಇಷ್ಟ ಇಲ್ಲ. ಇನ್ನು ಅವಳ ಜೊತೆ ಈ ಜೀವನ ಪೂರ್ತಿ ಇರೋಕೆ ನನಗಂತೂ ಆಗಲ್ಲ ಕಣ್ರಿ. ನಾನೇನು ತಪ್ಪು ಮಾಡಿದ್ದೀನಿ ಅಂತ ಇವರು ಎಲ್ಲರಿಗೂ ಪನಿಷ್ಮೆಂಟ್ ಕೊಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಛೇ, ಎಲ್ಲ ಬಿಟ್ಟು ನಾನು ನಿಮ್ಮ ಹತ್ರ ಬಂದು ಹೇಳ್ಕೊಂಡಲ್ಲ. ನಿಮಗೆ ನನ್ನ ಪರಿಸ್ಥಿತಿ ಮೊದಲೇ ಅರ್ಥ ಆಗ್ತಿರ್ಲಿಲ್ಲ, ಈಗಲೂ ಆಗ್ತಿಲ್ಲ. ನನ್ನ ಕರ್ಮ ಏನು ಮಾಡಲಿ ಹೇಳಿ? ನಾನಿನ್ನು ಬರ್ತೀನಿ.
ಹರೀಶ್ ಅವರೇ, ಹರೀಶ್, ಒಂದೇ ಒಂದ್ಸಲ ನನ್ನನ್ನು ತಪ್ಕೊಳ್ಳಿ. ನಂಗೂ ನಿಮ್ಮನ್ನ ಬಿಟ್ಕೊಡಕ್ಕೆ ಇಷ್ಟ ಇಲ್ಲ ಹರೀಶ್, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ತುಂಬ ಆಸೆ ಇಟ್ಕೊಂಡು ಇಲ್ಲಿಗೆ ಬಂದೆ, ಆದರೆ ನನ್ನ ಆಸೆ ಎಲ್ಲ ಮಣ್ಣು ಪಾಲಾಯಿತು. ಈ ವಿಷಯದಲ್ಲಿ ನನ್ನ ಕೈಯಲ್ಲಿ ಏನು ಮಾಡೋಕ್ಕಾಗ್ತಿಲ್ಲ. ಹೈ ಹೆಲ್ಪ್ನೆಸ್. ದೇವ್ರೇ, ಪ್ಲೀಸ್ ನನ್ನ ಹರೀಶ್ನ ನನಗೆ ವಾಪಸ್ ಕೊಡು. ಪದೇ ಪದೇ ಕೊಟ್ಟು ಕಿತ್ಕೊಂತಿದ್ದಿಲ್ಲಪ್ಪ, ಯಾಕಪ್ಪ? ನಾನು ಏನು ತಪ್ಪು ಮಾಡಿಲ್ಲಪ್ಪ.
ಮುಗೀತಾ ನಿಮ್ಮಿಬ್ರು ಮಾತುಕತೆ? ಹೇ, ಏನಾಯ್ತು? ನೀವಿಬ್ರು ಯಾಕೆ ಕಣ್ಣೆಲ್ಲ ಕೆಂಪಾಗೈತೆ? ನೀವಿಬ್ರೇನೋ ಹತ್ರ? ಏ ಹರೀಶ್, ನಿಂತ್ಕೊಳ್ಳು. ಯಾಕೋ ಅವ್ನು ಸಿಟ್ಟು ಮಾಡ್ಕೊಂಡು ಹೋಗ್ತಿದ್ದಾನೆ? ಏನಾಯ್ತೆ ಏನಾಯ್ತೆ ನಿಮ್ದಿಬ್ರದುವಾ?
ಅದು ಅಣ್ಣ, ನಾವು ಬರೋದು ತಡ ಆಯ್ತಲ್ಲ, ಅದಕ್ಕೇ ಹಂಗೆ ಸಿಟ್ ಮಾಡ್ಕೊಂಡು ಹೋದ್ರು ಅಷ್ಟೇನೆ. ಸರಿ ಬಾ, ಮನೆಗೆ ಹೋಗೋಣ.
ಇಬ್ರು ಕಣ್ಣು ಒದ್ದೆ ಆಗಿದೆ, ಇಬ್ರು ಹತ್ತಿದ್ದಾರೆ. ಏನ್ ವಿಷಯ ಇರಬಹುದು? ಇವಳು ಸುಳ್ಳು ಹೇಳ್ತಿದ್ದಾಳೆ ಅನ್ಸ್ತಿದೆ. ಇಬ್ರು ಮಧ್ಯೆ ಏನೋ ಆಗಿರೋದಾಗಿದೆ ಸತ್ಯ. ಇವಳು ಬಾಯ್ ಬಿಡ್ತಿಲ್ಲ ಅಷ್ಟೇನೆ. ಹೆಂಗ್ ತಿಳ್ಕೊಳ್ಳೋದು? ಖುಷಿ, ನಿಂತ್ಕೊಳ್ಳೆ ಇಲ್ಲಿ.
ಏನು ಅಣ್ಣ?
ಖುಷಿ, ನಿಮ್ಮಿಬ್ರು ನಡುವೆ ಏನೋ ಆಗಿದೆ. ಅದೇನಂತ ಹೇಳಿದ್ರೆ ಸರಿ. ಪ್ಲೀಸ್ ಕಣೆ, ಹೇಳೆ ಅದೇನೋ ಅಂತ.
ಅಣ್ಣ ಏನು ಇಲ್ವೋ, ಪ್ಲೀಸ್ ಕಣ, ಒಂದು ಸ್ವಲ್ಪ ಹೊತ್ತು ನಾನು ಒಂಟಿಯಾಗಿ ಬಿಟ್ಬಿಡು.
ಯಾಕೆ ಅಂಥದ್ದು ಏನಾಯ್ತು ಅಂತ ಹೇಳು. ಮೀಟ್ ಮಾಡೋಕ್ಕಿಂತ ಮುಂಚೆ ನೀನು ಚೆನ್ನಾಗಿದೆಯಲ್ಲೇ.
ಅಣ್ಣ, ನನ್ನ ಪ್ರೀತಿ ಇವತ್ತು ಜೀವನದ ಸಮಾಧಿ ಆಗೋಯ್ತು ಕಣೋ. ಅದು ನಾನು ನನ್ನ ಕೈಯಾರನೇ ಕೊಲ್ಲೋ ಆಗಾಯ್ತು ಕಣೋ ಅಣ್ಣ. ಹರೀಶ್ ಅಮ್ಮ ಒಂದೇ ಸಮನೆ ಹಠಮ್ಮ ಹಿಡಿದು ಕೂತಿದಾರಂತೆ. ಅವ್ರು ತೋರಿಸೋ ಹುಡುಗಿನ ಮದುವೆ ಆಗಿಲ್ಲ ಅಂದ್ರೆ ನಾನು ಸಾಯ್ತೀನಿ ಅಂತಿದಾರಂತೆ ಕಣೋ ಅಣ್ಣ.
ಏನು, ಅದಕ್ಕೆ ಹರೀಶ್ ಒಪ್ಕೊಂಡಿದ್ದಾನಂತ? ಈಗ ಅದನ್ನ ಹೇಳೋಕೆ ಕರ್ಕೊಂಬಂದಿದ್ನ ನಿನ್ನ? ಹೋಯ್, ಅದಕ್ಕೇನಾ ಅವನು ಮಾತಾಡ್ತೀಯ ಹಂಗ ಹೋಗಿದ್ದು? ನಿಂಗೆ ಮೋಸ ಮಾಡಿದ್ದಾನೆ ಖುಷಿ. ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಬಾ. ಅವನು ಇಲ್ಲೇ ಎಲ್ಲೋ ಇರ್ತಾನೆ, ನೀ ಎಲ್ಲೂ ಹೋಗಿರಲ್ಲ ಬಾ. ಅವನ ಹತ್ರನೇ ಹೋಗೋಣ, ಅದೇನಂತ ಕೇಳೋಣ.
ಅಣ್ಣ ಬೇಡ, ಸುಮ್ಮನಿರು. ಅದರಲ್ಲಿ ಅವ್ರ ತಪ್ಪೇನಿಲ್ಲ. ಹರೀಶು ಹೇಳೋಕೆ ಬಂದಿದ್ದು ಮದ್ವೆಗೆ ಒಪ್ತೀನಿ ಅಂತಲ್ಲ. ಇಬ್ರು ದೂರ ಹೋಗ್ಬಿಟ್ಟು ಮದ್ವೆ ಆಗೋಣ, ಅಂತ ಹೇಳೋಕೆ ಬಂದಿದ್ರು. ಆದ್ರೆ ನಾನೇ ಅವರನ್ನ ಬೈದ್ಬಿಟ್ಟು ಕಳಿಸ್ಬಿಟ್ಟೆ.
ಖುಷಿ, ನಿಂಗೆ ಏನಾದ್ರು ತಲೆ ಕೆಟ್ಟಿದ್ದೀನಿ? ಪ್ರತಿ ಟೈಮಲ್ಲೂ ಕೂಡ ನೀನು ಹಿಂಗೆ ಮಾಡ್ತೀಯಲೇ. ಇನ್ನೊಬ್ರಿಗಾಗಿ ನೀನ್ ಪ್ರೀತಿನ ಯಾಕೆ ಬಲಿ ಕೊಡ್ತಿದೀಯ? ಇದರಿಂದ ನೀನೊಬ್ಳಿಗೆ ನೋವಾಗಲ್ಲ. ಸ್ವಲ್ಪ ಯೋಚನೆ ಮಾಡು. ಅವನ ಭಾವನೆಗಳಿಗೂ ಬೆಲೆ ಕೊಡು ಸ್ವಲ್ಪ.
ಅಣ್ಣ, ಹಾಗಲ್ವ ಕಣೋ, ನಮ್ಮಿಬ್ರು ನಮ್ಮ ಸ್ವಾರ್ಥಕ್ಕೆ ಹರೀಶ್ನ ಅಮ್ಮನ್ನ ಬಲಿ ಕೊಡ್ಬೇಕೇನೋ, ನಂಗೆ ಇಷ್ಟ ಇಲ್ಲ ಕಣೋ. ನಾವೇನ್ ಆವತ್ತು ಇವತ್ತು ದೂರ ಹೋಗ್ಬಿಟ್ಟು ಮದುವೆ ಆಗ್ಬೋದು, ಆದ್ರೆ ಆ ಹರೀಶ್ ಅಮ್ಮ ಇಲ್ಲಿ ಒಬ್ಬರೇ ಏನ್ ಮಾಡ್ತಾರೆ ಹೇಳು? ಅವರಿಗೆ ವಯಸ್ಸಾಗಿದೆ ಕಣೋ, ಅವರನ್ನ ನೋಡ್ಕೊಳ್ಳೋಕೆ ಇಲ್ದೇನೆ ಅವ್ರ ಪರಿಸ್ಥಿತಿ ಏನಾಗ್ಬೋದು ಯೋಚನೆ ಮಾಡು. ಹರೀಶ್ ಅಮ್ಮ ಬೇರೆ ಅಲ್ಲ, ನಮ್ಮಮ್ಮ ಬೇರೆ ಅಲ್ಲ. ಅವರು ಇಷ್ಟಪಟ್ಟಿರೋ ಹಾಗೇನೆ ಆ ಹುಡುಗಿ ಜೊತೆ ಹರೀಶ್ ಮದುವೆ ಆಗ್ಲಿ. ಇವತ್ತು ಹರೀಶ್ಗೆ ಇದು ತಪ್ಪು ಅನಿಸ್ಬಹುದು, ಮುಂದೆ ಅದೇ ಸರಿ ಅನಿಸುತ್ತೆ. ಈ ವಿಷಯದಲ್ಲಿ ಅಲ್ಲಿಗೆ ಬಿಟ್ಬಿಡು ಅಣ್ಣ. ಹರೀಶ್ ನನ್ನ ಲೈಫಲ್ಲಿ ಬಂದಿರೋ ಒಳ್ಳೆ ಕನಸು ಅಷ್ಟೇನೆ, ಅದೆಷ್ಟೇ ಸಾಕು. ನನ್ನ ಪ್ರೀತಿಗೆ ಜೀವ ತುಂಬಿದಾರಲ್ಲ, ಅಷ್ಟು ಸಾಕು ನನ್ನ ಜೀವನಕ್ಕೆ.
ಆಹಾಹಾ, ದಾನಶೂರ ಕರ್ಣೆ ಕಣೆ ನೀನು. ಇಂಥ ಮಾತುಗಳಿಗೆ ಏನು ಕಮ್ಮಿ ಇಲ್ಲ. ನಿನ್ನಂಥ ತ್ಯಾಗಮಹಿಗಳಿಗೆ ಕಣ್ಣೇ ಪ್ರೀತಿ. ನಿಂಗೆ ಇನ್ನೂ ಪ್ರೀತಿ ಬೆಲೆ ಏನು ಅಂತಾನೆ ಗೊತ್ತಿಲ್ಲ. ಗೊತ್ತಿದ್ರೆ ಇಷ್ಟು ಈಸಿಯಾಗಿ ಅವನೇ ಬಿಟ್ಟು ಕೊಡ್ತಾ ಇರ್ಲಿಲ್ಲ ಕಣೆ. ಪಾಪ ಕಣೆ, ಅವನ ಲೈಫಲ್ಲಿ ಫ್ಯಾಮಿಲಿಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾನೆ. ಈಗ ನಿನ್ನಿಂದ ಸ್ವಲ್ಪ ನೆಮ್ಮದಿ ಸಿಗುತ್ತೆ ಅಂದ್ರೆ ನೀನು ಅದನ್ನ ಕಿತ್ಕೊಂತಿದೀಯಲೇ. ತಪ್ಪು ಮಾಡಿದ್ಯಾ ಕಣೆ ನೀನು. ನಿನ್ನನ್ನ ಹುಡುಗಿ ಬಂದವಳನ್ನ ಕಾಲಿಗೆ ಬಿದ್ದು ಅದೇನು ಸಾಧಿಸ್ಬೇಕು ಅಂತ ಇದೆಯೇ ಏನೋ ಗೊತ್ತಿಲ್ಲ, ನನಗಂತೂ ಗೊತ್ತಾಗ್ತಿಲ್ಲ. ಸರಿ ನಡಿ, ಮನೆಗೆ ಹೋಗೋಣ.
ಶಾಂತಾಂಟಿ, ಶಾಂತಾಂಟಿ, ಅಂಕಲ್ ಆಂಟಿ ಎಲ್ಲೋದ್ರು? ಕಾಣ್ತಾ ಇಲ್ಲ.
ಅಯ್ಯೋ, ಬಟ್ಟೆ ಒಣಕಕ್ಕೆ ಮೇಲ್ಗಡೆ ಮಾಡಿ ಮೇಲೆ ಹೋಗಿದ್ದಾಳೆ ಕಣಮ್ಮ. ಆಹಾ, ಹೇಗಿದೆ ಈಗ ಗಂಡನ ಮನೆ ಲೈಫು? ಈಗ ಬೋವನು ಸ್ವಲ್ಪ ಸುಧಾರಿಸ್ಕೊಂಡಿದ್ದಾನ, ಇಲ್ಲ ಮೊದ್ಲು ತರನೇ ಆಡ್ತಾ ಇದ್ದಾನ?
ಮೊದ್ಲಿಗಿಂತ ಈಗ ಪರವಾಗಿಲ್ಲ ಅಂಕಲ್, ಸ್ವಲ್ಪ ಬದಲಾಗಿದ್ದಾರೆ. ಏನೋ ತೊಂದರೆ ಇಲ್ಲ, ಎಲ್ಲರೂ ಚೆನ್ನಾಗೇ ನೋಡ್ಕೊಂತಾ ಇದ್ದಾರೆ ಅಂಕಲ್. ನಾನು ಆಂಟಿ ಮಾತಾಡ್ಸ್ಕೊಂಡು ಬರ್ತೀನಿ.
ಹೋಗು ಹೋಗು. ನೀನ್ ನನ್ನ ಶಾಂತಂಗೆ ಏನೇ ಹೇಳಿದ್ರು ಏನು ಪ್ರಯೋಜನ ಇಲ್ಲ. ನಾನು ಹೇಳಿದ ಮಾತು ಅವಳಿಗೆ ತಿಳಿಯಾಗಿದೆ ಮನಸ್ಸು. ನನ್ನ ಮಗಳು ನಿನ್ನ ಮನೆ ಕರ್ಕೊಂಬಂದು ಆಶ್ರಯ ಕೊಟ್ರೆ ಅವಳಿಗೇನೆ ಎಲ್ಲರ ನಂಬಿಕೆನು ದ್ರೋಹ ಕಳ್ಕೊಳ್ಳೋ ಆ ರೀತಿ ಮಾಡ್ತೀಯಲ್ಲ. ನೀನು ಅಂದ್ಕೊಂಡಿದ್ಯಾ ಅವಳ ಹಿಂದೆ ನಾನು ಅವರಪ್ಪ ಇದ್ದೀನಿ ಅನ್ನೋದಾ ಗೊತ್ತಿಲ್ಲ ನಿನಗಿನ್ನೂ. ಹೋಗು ಹೋಗು, ನೀನು ಆ ಕಡೆಯಿಂದ ಬರ್ಬೇಕಾದ್ರೆ ಮುಖ ಸಪ್ಪೆ ಹಾಕೊಂಡು ಬರ್ಬೇಕು, ಅದನ್ನ ನಾನು ನೋಡ್ಬೇಕು.
ಇಷ್ಟವಾದಲ್ಲಿ like and share and subscribe ಮಾಡಿ, ಪ್ಲೀಸ್ ಸಹಕರಿಸಿ.